Udupi ಜಿಲ್ಲೆಯ ಪೆರ್ಡೂರು ಎಂಬಲ್ಲಿ ನಾಯಿಯನ್ನ ಬೆನ್ನಟ್ಟಿ ಬಂದ ಚಿರತೆಯೊಂದು ಬಾವಿಗೆ ಬಿದ್ದ ಘಟನೆ ಸಂಭವಿಸಿದೆ. ಘಟನೆ ನಡೆಯುತ್ತಿದ್ದಂತೆ ಗಾಬರಿಗೊಂಡ ಮನೆಯವರು ಮತ್ತು ಸ್ಥಳೀಯರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ ಚಿರತೆಯನ್ನ ಮೇಲೆತ್ತುವ ಕಾರ್ಯಾಚರಣೆ ನಡೆಸಿದ್ದು, ಹಗ್ಗದ ಮೂಲಕ ಬೋನ್ ಬಾವಿಗೆ ಇಳಿಸಿ ಬಳಿಕ ಚಿರತೆಯನ್ನ ಸೆರೆ ಹಿಡಿದಿದ್ದಾರೆ.
ಡೌನ್ ಮಾಡ್ಬೇಡಿ.
ಅದಕ್ಕೆ ಅಂಟ್ಕೊ ಕೂತ್ಕೊಂಡಿದ್ದು. ನೀರು ಬಿಡಿ, ನೀರು ಬಿಡಿ.
ಒಂದೊಂಚೂರು ಲೂಸ್ ಬಿಡ್ತದೆ.
ಲಾಕ್ ಮಾಡಿ ಪಟ್ಟ.
ಇರ್ಲಿ ಇರ್ಲಿ. ಅಲ್ಲ, ಅಪ್ಪಿ ಬರ್ಲಿಲ್ಲ ಅರುಣ. ಅಪ್ಪಿಗೆ ಅಲ್ಲಿ ನೀರಿತ್ತಲ್ಲ, ನೀರಿಗೆ ಹಾರುದಿಲ್ಲ.
ಅಪ್ಪಿಗೆ ಬಂದ್ರೆ ಮಿತ್ತಲಾಗಿ.
ಸ್ವಲ್ಪ ಮೇಲೆ ಎಲ್ಲ ಎಲ್ಲ ಒಂದೇ ಲೆಕ್ಕ, ಒಂದೇ ಲೆಕ್ಕ ಬರ್ಲಿ ಮೇಲೆ, ಒಂದೇ ಲೆಕ್ಕ ಬರ್ಲಿ.
ಹಾಗೆ ಇರ್ತದೆ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ಇದು ಬಾರಿ ಡೇಂಜರ್ ಲೈಫ್.
Correct correct correct.
ನೋಡ ತಿತ್ಕೊಂಡ.
ಇರ್ಲಿ ಇರ್ಲಿ ಇರ್ಲಿ.
ಅಂಚೆ ನೂಕುಡಿ ಹಾಗೆ ಜಂಪ್ ಮಾಡಿ ಬಂದದ.
ಇದಕ್ಕೊಂದು ಕಟ್ಟು.
ಅದು ಕಣ್ಣಿಗೆ ಹಾಕ್ಬೇಡಿ, ಪೆಟ್ಟುಂಟು ಅದ್ರಲ್ಲಿ.
ಬಳ್ಳಿ ಕಟ್ಟು.
ಅದು ಹಿಂದೆ ಹಿಂದೆ ಹರ್ತದಂತೆ ಈಗ.
ಸರ್, ಅದು ಕೋಲಿಗೆ
ಕಣ್ಣಿಗೆ ಹಾಕ್ಬೇಡಿ, ಕಣ್ಣಿಗೆ ಹಾಕ್ಬೇಡಿ.
ಹಾ, ಪೋ ಪೋ ಪೋ. ಬರ್, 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 ಬರ್. ಅಂಚ.
ಎಲ್ಲರೂ ಒಟ್ಟಿಗೆ ಒಂದ್ ಕಡೆ ಬನ್ನಿ.